ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ಮತ್ತೆ ಇದೊಂದು ಹೊಸ ವೆರೈಟಿ ಅಂತ ಹೇಳಿದೆ ನಿಮಗೆ ಒಂದು ಎರಡು ಮೂರು ತಿಂಗಳ ಹಿಂದೆ. ಒಂದು ಹೊಸ ವೆರೈಟಿ ಏನಿದೆ ನಮ್ಮ ಕರ್ನಾಟಕಕ್ಕೆ ಪ್ರೆಸೆಂಟ್ ಮಾಡಿ ಏನಿದೆ ಒಂದು ಹೊಸ ಬೀಜ ಬಂದಿದೆ, ಪಂದ್ರ ನಂಬರ್ ಕ್ರಾಸಿಂಗ್ ಇಕೋ ಬೇರ್ ಅಂತ ಸ್ನೇಹಿತರೆ. ಬಟ್ ಇದಂತೂ ಭಾಳ ಸ್ಕ್ಯಾಮ್ ಆಗಿದೆ, ಭಾಳ ಅಂದರೆ ಭಾಳ ಮೋಸ ಆಗಿದೆ ಸ್ನೇಹಿತರೆ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನಾನೇ ಒಂದು ಮೂರು ತಿಂಗಳ ನಾಲ್ಕು ತಿಂಗಳಿಂದ ಭಾರಿ ಮಾರ್ಕೆಟ್ ಮಾಡಿದ್ದೆ ಇದ್ರದ್ದು. ಒಂದು ಒಳ್ಳೆ ಬೆಳೆ ಬಂದಿದೆ, ಒಂದು ಒಳ್ಳೆ ಸೆಟ್ಟಿಂಗ್ ಇದೆ ಅಂತ ಮಾಡಿದ್ದೆ. ಬಟ್ ಎಲ್ಲವೂ ಸಿ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಅದ್ರದ್ದೇನು ಎಫೆಕ್ಟ್ ಏನಿಲ್ಲ. ಸೆಟ್ಟಿಂಗು, ಕ್ರಾಪು, ಗಿಡದ್ದೇನಿದೆ ಬಡ್ಡಿ ಆಗಲಿ, ಎಲೆ ಮಾತ್ರ ಯಾವುದಕ್ಕೂ ಒಂದು ಏನು ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಬರ್ ಬರ್ತಿರೋದು ಪ್ರಾಬ್ಲಮ್ ಒಂದೇ, ಈ ಥರದ್ದೇನಿದೆ ಎಲ್ಲೋ ಬರ್ತಾಯಿದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಎಲ್ಲೋ ಬಂದ್ರಪ್ಪ ಅಂದರೆ ಇದಕ್ಕೆ ಏನಿದೆ ಕಾರಣ ಅಂತಂದರೆ ಏನೋ ಒಂದು ಅರ್ಥ ಆಗ್ತಿಲ್ಲ. ಕಾಯಿ ರೆಡ್ ಬರ್ಬೇಕು ಸ್ನೇಹಿತರೆ. ನೋಡಿ, ಇದಂತೂ ಹಣ್ಣಾಗಿದೆ ಬಿಟ್ಬಿಡಿ. ಇದು ನೋಡಿ ರೆಡ್ ಇದೆ ಸ್ನೇಹಿತರೆ, ರೆಡ್ ಇಲ್ಲ ಸ್ನೇಹಿತರೆ, ಎಲ್ಲೋ ಇದೆ ಸ್ನೇಹಿತರೆ. ಈ ಥರ ಇದ್ದರೆ ಮಾರ್ಕೆಟ್ ಮಾಡೋದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಇನ್ನೊಂದೇನಂತಂದರೆ ಇದು ಫ್ರೆಶ್ ಆಗಿದೆ ಸ್ನೇಹಿತರೆ, ಸೇಮ್ ಸ್ಪಂಜು.
ಲೋ ಕ್ವಾಲಿಟಿ ಇದೆ ಸ್ನೇಹಿತರೆ, ಅದಕ್ಕಿಂತ ಲೋ ಕ್ವಾಲಿಟಿ ಇದೆ.
ಪಂದ್ರ ನಂಬರ್ ಟೈಪ್ ಏನೋ ಒಂದು ನಮ್ಮ ರೈತ ಬಾಂಧವ್ರಿಗೆ ಏನಿದೆ ಒಂದು ಒಳ್ಳೆ ಯಾವ್ದಾದ್ರು ಒಂದು ಬೆಳೆ, ಹೊಸ ಬೆಳೆ ತೋರಿಸ್ಕೊಡಮ್ಮ ಮಾಡಮ್ಮ ಅಂತ ತಿಳ್ಕೊಂಡು ಅತಿ ಆಸೆಲಿಂದ ಅದೇ ಖುಷಿ ಪಟ್ಟೇನಿದೆ ಒಂದು ಹೊಸ ಬೆಳೆ ಬಂದಿದೆ ಮಾಡಮ್ಮ ಅಂತ ತಿಳ್ಕೊಂಡು ನಮ್ಮ ರೈತ ಬಾಂಧವ್ರಿಗೆ ಏನೇನೋ ಆಶ್ವಾಸನೆ ಕೊಟ್ಟು ಮಾಡ್ತೀನಿ ಸ್ನೇಹಿತರೆ.
ನಾವು
ಬಟ್ ಈ ಥರ ಒಂದು ಮೋಸ ಮಾಡ್ತಾರಂತಂತೇಳಿ ಇವರು ನರ್ಸರಿ ಅಂತ ಅಷ್ಟು ತಿಳುವಳಿಕೆ ಇದ್ದಿಲ್ಲ ಸ್ನೇಹಿತರೆ. ಇದು ಸ್ನೇಹಿತರೆ ಈಕೋ ಸಿಂಗ್, ಇವ್ರ ನರ್ಸರಿ ಏನಿದೆ ಕಂಪ್ನಿ ಹೆಸರು ಈಕೋ ಸಿಂಗು. ಈಕೋ ಸಿಂಗ್ ಅವರು ಏನಿದೆ ಈಕೋ ಬೇರೆ ಅಂತ ಒಂದು ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ಇವ್ರದ್ದು ಇನ್ನೂ ಒಂದು ಮೂರು ವೆರೈಟಿ ಇದೆ ಸ್ನೇಹಿತರೆ. ಒಂದು ಸ್ವೀಟ್ ಚಾರ್ಲಿ, ಒಂದು ರೆಡ್ ಬೇಬಿ, ಒಂದು ಐಸ್, ಒಂದು ಸನ್ ಬೇರಿನ ಅಂತ ಸ್ನೇಹಿತರೆ. ಇದು ಒಂದು ಇರೋದು ಈಕೋ ಬೇರಿ ಸ್ನೇಹಿತರೆ. ಇವ್ರು ಟೋಟಲ್ ನಾಲ್ಕು ಬೀಜ ಇದೆ ಇವ್ರದ್ದು, ನಾಲ್ಕು ವೆರೈಟಿ ಇದ್ದಾವೆ. Eco berry, red berry, red baby, sweet Charlie, sun berry ಅಂತ ಸ್ನೇಹಿತರೆ. ಸ್ನೇಹಿತರೆ ಜೀವ ಒಂದು ಎರಡು ಮೂರು ದಿನ ಆಯ್ತು ಈ ಥರ ಆಗಿದೆ ಸ್ನೇಹಿತರೆ. ಒಂದೇ ಇಡೀ ಕಲರ್ ಬರ್ತಾಯಿದೆ ಸ್ನೇಹಿತರೆ. ಬಟ್ ಇದಕ್ಕೆ ಪಟ್ಟಿ ಬರೋದೇನಿಲ್ಲ ನೋಡಿ ಸ್ನೇಹಿತರೆ. ಇದೊಂದು ಉದಾಹರಣೆ ತೋರಿಸ್ತೀನಿ. ಇದು ಫುಲ್ ಕಲರ್ ಬಂದಿದೆ, ಎಲ್ಲೋ ಇದೆ, ಬಟ್ ಓಕೆ. ಇದು ನೋಡಿ ಪಲ್ಲರ್ ಪಟ್ಟಿ ಇಲ್ಲ, ಡೈರೆಕ್ಟ್ ಕಲರ್ ಬಂದಿದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಮತ್ತೆ ಇದೆ ಈ ಥರ ಬಂದರೆ ಮಾರ್ಕೆಟ್ ಮಾಡೋಕ್ಕೆ ಅತಿ ಭಾಳ ಅಂದರೆ ಭಾಳ ತೊಂದರೆ ಆಗುತ್ತೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ನೋಡಿ ಮತ್ತೆ ಗಿಡ ವೈರಸ್ ಇಲ್ಲ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಈ ಥರ ಮೇಲಿಂದ ಕಲರ್ ಬಂದರೆ ಮಾರ್ಕೆಟ್ ಅವ್ನಿಗೆ ಏನು ಅನಿಸುತ್ತೆ? ಇದು ಮಾರ್ಕೆಟ್ ಅವ್ನು ಇದು ಫೋಟೋ ತೆಗೆದು ಹಾಕಿದ್ರೆ ಏನು ಅನಿಸುತ್ತಾ? ವೈರಸ್ ಗಿಡ ಅಂತ ಸ್ನೇಹಿತರೆ. ಬಟ್ ನಾವು ಇಲ್ಲಿ ಎದುರುಗಡೆ ಇದೀವಿ, ನಮಗೆ ಗೊತ್ತಿದೆ.
ನೋಡಿ ಸ್ನೇಹಿತರೆ, ಇದಕ್ಕೆ
ಎಲ್ಲಿ ಪಟ್ಟಿ ಇದೆ ಸ್ನೇಹಿತರೆ ನೋಡಿ, ಎಲ್ಲ ಕಲರ್ ಬಂದಿದೆ ಸ್ನೇಹಿತರೆ, ಇದೆಲ್ಲ ಕಲರ್ ಬಂದಿದೆ. ಇದು ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಹಿಂಗೆ ಪ್ರೆಸ್ ಆಗ್ತಿದೆ ನೋಡಿ ಸ್ನೇಹಿತರೆ. ಇದು ನೋಡಿ, ಇದು ಮೇಲದ ಕಾಯಿ, ಇದು ಫುಲ್ ಕಲರ್ ಇರಬೇಕು, ಇದು ಕಮ್ಮಿ ಕಲರ್ ಇರಬೇಕು. ನೋಡಿ ಇದು ಕೂಡ ಈ ಥರನೇ ಕಲರ್ ಇದೆ ಸ್ನೇಹಿತರೆ.
ಸ್ನೇಹಿತರೆ, ಯಾರು ಆಗಿ ಈಕೋ ಬೇರೆ ಅಂತ ಯಾರು ನರ್ಸರಿ ಅವ್ರು ಬರ್ತಾರೆ, ಯಾರು ಏಜೆಂಟ್ರು ಯಾರು ತೊಗೊಂಬರ್ತಾರೆ ಸ್ನೇಹಿತರೆ, ಅವ್ರು ಫಸ್ಟ್ ಬೇಡ ಅಂತ ಎನ್ಕ್ವೈರಿ ಮಾಡಿಬಿಡಿ ಸ್ನೇಹಿತರೆ. ಫಸ್ಟ್ ನೋ ಅಂತ ಹೇಳ್ಬಿಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೇ ನಾಲ್ಕು ತಿಂಗಳಿಂದ ನಾನೇ ಒದ್ದಾಡಿ ನಾನೇ ಮಾರ್ಕೆಟಿಂಗ್ ಮಾಡವ, ಒಂದು ಒಳ್ಳೆ ಸೆಟ್ಟಿಂಗ್ ಬರ್ತಾ ಒಂದು ಒಳ್ಳೆ ಮಾರ್ಕೆಟಿಂಗ್ ಮಾಡವ ಅಂತಂದು ಸ್ನೇಹಿತರೆ. ಬಟ್ ಈ ಥರ ಮೋಸ ಮಾಡ್ತಂತ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಈಕೋಬೆರಿ ಸ್ನೇಹಿತರೆ, ಯಾರೂ ಆಗಬೇಡಿ ಸ್ನೇಹಿತರೆ. ಯಾರ್ಯಾರು ಈಕೋಬೆರಿ ಈಕೋ ಸಿಂಗ್ ಕಂಪ್ನಿ ಯಾರು ಪ್ಲಾಂಟೇಶನ್ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ವೀಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.